Guys, welcome back to my YouTube channel. ಎಲ್ಲರೂ ಹೇಗಿದ್ರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ಲೇ ಹೇಳ್ಬಿಡ್ರಿ ನೀವೇ.
ನಿನ್ನ
ಹಾಂ, ಸೊ ಗೊತ್ತಾಯ್ತು ಅಂದ್ಕೊಳ್ತೀನಿ. ಸೊ ಇವತ್ತು ನನ್ನ ಬರ್ಡೇ ಆ್ಯಂಡ್ ಇವತ್ತಿನ ಡೇ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು ಫುಲ್ ವೀಡಿಯೋ ಮಾಡ್ತೀನಿ. ಆ್ಯಂಡ್ ಇವತ್ತು ನಮ್ಮ ಜೊತೆ ಇದ್ದಾರೆ, ನನ್ನ ಲಾಸ್ಟ್ ವ್ಲಾಗಲ್ಲೇ ನೋಡಿದ್ರಿ ನೀವು, ಇವಳು ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡು. ಸೊ ಇವತ್ತು ಊಟದಾಗ ಬಂದಿದ್ದು, ಊಟದಾಗೂ ಬಂದಿಲ್ಲ, ಅದು 3 ತಿಂಗಳಾದ್ಮೇಲೆ ಬಂದು ಇವಾಗ ಅವಳಿಗಾಗಲೇ 10 ತಿಂಗಳು ಇವಾಗ ಬಂದಾಳೆ.
ಟೈಮ್ ಇರಲಿಲ್ಲ ಬರಕ್ಕೆ.
ಹ್ಞೂ, ನೋಡ್ರಿ, ಟೈಮ್ ಇರಲಿಲ್ಲ ಅಂತ. ಆ್ಯಂಡ್ ಇಲ್ಲಿದ್ದಾಳೆ. ಆ್ಯಂಡ್ ಇವಳು ಬಂದ್ಬಿಟ್ಟು ನನ್ನ school college friend, college best friend. And ಅಲ್ಲೊಬ್ಳಿದ್ದಾಳೆ, ಅವಳು ಕ್ಯಾಮ್ರಾ ಮುಂದೆ ಸ್ವಲ್ಪ.
ಅವಳು ಸ್ವಲ್ಪ ಶೈ ಆಗ್ತಾಳ ಅವಳು. ಫುಲ್ ಶೈ.
ಸೊ ಇವತ್ತು ಬರ್ತಿದ್ದಿಲ್ಲ ಅನ್ಸ್ತತೆ, ಏನಕ್ಕೆ ಬಂದಿರಪ್ಪ?
ನಮ್ಮ ಮೇಘನ್ ಬರ್ಡೇ ಇದೆ, ವಿಶ್ ಮಾಡಿ ಸರ್ಪ್ರೈಸ್ ಕೊಡೋಣ ಅಂತ ಬಂದಿದ್ದೀವಿ.
ಅದಕ್ಕೆ ಬಂದಾರೆ, ಬರ್ತಡೇ ಇರೋದಕ್ಕೋಸ್ಕರ ಬಂದಿರೋದು. ಸುಮ್ ಸುಮ್ ನಾನು ನಮ್ಮ ನೋಡಕ್ಕಂತೂ ಬಂದಿಲ್ಲ ಅವಳು.
ನೋಡಕ್ಕಂತ ಬಂದಿರೋದಕ್ಕೆ ಮತ್ತಾನೆ ಬರ್ಬೇಕು ಅನ್ಕೊಂಡಿದ್ವು.
ಹಾ, ಬರ್ಬೇಕು.
ಇಲ್ಲ ಅಂದಿದ್ರೆ ಯಾವಾಗ ಬರ್ತಿದ್ರಪ್ಪ? ಬರ್ತಡೇ ಇರೋದಕ್ಕೆ ಬಂದಾರೆ. ಆ್ಯಂಡ್ ಇಲ್ಲಿ ನಮ್ಮ ಚಿಕ್ಕು ಇದ್ದಾಳೆ ನೋಡಿ.
ನೋಡಿ, ಹಾಯ್ ಮಾಡು ಮುಣ್ಣಮ್ಮ, ಹಾಯ್ ಮಾಡು.
ಚಿಕ್ಕು, ಹಾಯ್. ಹಾಯ್. ಹಾಯ್ ಗುಂಡ.
ಹಾಯ್ ಮಾಡು.
ಅಲ್ಲಿ ನೋಡೋದು ನೋಡೋಳು.
ತಾ, ಓಪನ್ ಮಾಡು, ಓಪನ್ ಮಾಡ ಮೇಘ, ತಾ ಓಪನ್ ಮಾಡು, ಓಪನ್ ಮಾಡು, ಓಪನ್ ಮಾಡ್ಲಾ?
ಆ್ಯಕ್ಚುಲಿ ಇದು ಗಿಫ್ಟ್ ಕೊಟ್ಟಿದ್ದು ನನ್ನ ಚೈಲ್ಡ್ಹುಡ್ ಬೆಸ್ಟ್ ಫ್ರೆಂಡ್ ಅಂತ ಹೇಳಿದ್ನಲ್ವಾ, ಅವಳು ಗಿಫ್ಟ್ ಕೊಟ್ಟಿದ್ದು. ಸೊ ಅದೇನಿತ್ತು ಅಂತಂದರೆ ನಮ್ಮ ಪಾಪುಗೂ ಮತ್ತು ನನಗೂ ಇಬ್ಬರಿಗೂ ಕೊಟ್ಟಿದ್ಲು. ಸೊ ನನಗೆ ಒಂದು ಐಡಿಯಲ್ ಕೊಟ್ಟಿದ್ಲು, ಅಂದರೆ ಒಂದು ಸ್ಟ್ಯಾಚು ಥರ. ಸೊ ಅವಳಿಗೆ ಬಂದುಬಿಟ್ಟು ಒಂದು ಗೊಂಬೆ ಕೊಟ್ಟಿದ್ಲು. ಸೊ ಅದನ್ನು ತೋರಿಸ್ತೀನಿ ಬನ್ನಿ.
ಹೊಳಿಯಾ?
ಅಷ್ಟೊಂದು ನಾಚಿಕೆ ಇರಬಾರ್ದೆ ಮನು.
ಅವಳೇ ನಿನ್ನ ತಿಂತವಳ.
ಸೊ ಇವ್ರು ಬರೋವರೆಗೂ ನನಗೇನು ಬರ್ಡೇ ವೈಬ್ಸ್ ಇರಲಿಲ್ಲ. ಅದಾದಮೇಲೆ ಇವ್ರು ಬಂದರು, ಬಂದುಬಿಟ್ಟು ವಿಶ್ ಮಾಡಿದ್ರು. ಅದಾದಮೇಲೆ ಇವಳು ನನ್ನ ಬೆಸ್ಟ್ ಫ್ರೆಂಡು ಗಿಫ್ಟ್ ಕೂಡ ಕೊಟ್ಟಳು. ಅದಾದಮೇಲೆ ವೀರು ಅವ್ರು ಕೂಡ ಬಂದರು. 2:30 3 ಗಂಟೆ ಆಗಿತ್ತು ಅವ್ರು ಬರೋಷ್ಟರಲ್ಲಿ. ಸೊ ಅವ್ರು ಏನು ಪ್ಲ್ಯಾನ್ ಏನು ಮಾಡಿರಲಿಲ್ಲ, ಏನು ಎಂತ ಎಲ್ಲಿಗೆ ಹೋಗೋದು ಏನು ಅಂಥೇಳಿ. ಬಟ್ ದೇವಸ್ಥಾನಕ್ಕೆ ಹೋಗಲೇಬೇಕು ಅಂಥೇಳಿ ನಾನು ಹೇಳಿದ್ದೆ, ನಂಗೆ ಹೋಗಲೇಬೇಕಪ್ಪ ಇವತ್ತಿನ ದಿನ ಅಂಥೇಳಿ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದು ಗಿಫ್ಟ್ ಕೊಟ್ಟಿದ್ಲು ಸ್ಟ್ಯಾಚು ಐಡಿಯಲ್ಲು. ಸೊ ನಮ್ಮ ಪಾಪುಗೆ ಬಂದುಬಿಟ್ಟು ಇರಿ, ಇನ್ನೂ ಓಪನ್ ಮಾಡ್ತಾನೇ ಇದ್ದಾರೆ ಅವಳ ಗಿಫ್ಟು. ಸೊ ಒಂದು ಡಾಲ್ ಕೊಟ್ಟಿದ್ಲು, ಅದು ಯಾವ ಥರ ಅಂದರೆ ಇವಾಗ ಟ್ರೆಂಡಿಂಗಲ್ಲಿದೆ ಇದು. ಸೊ ಅದರದ್ದು ಗೊಂಬೆ ಕೊಟ್ಟಿದ್ದರು. ಆ್ಯಂಡ್ ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಲ್ವ, ಅದೇ ಡಾಲ್ನೇ ಕೊಟ್ಟಿದ್ಲು. ಸೊ ನಾನೇನು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲಿಲ್ಲ ಗಿಫ್ಟ್ ಕೊಡಬೇಕು ಆ ಥರ ಏನು. ಜಸ್ಟ್ ಮೀಟಾಗಿ ಒಂದೆರಡು ಮಾತಾಡಿದ್ರೆ ಸಾಕು ಅನಿಸ್ಬಿಟ್ಟಿತ್ತು. ಯಾಕಂದರೆ ಕಾಲೇಜ್ಗೂ ಹೋಗ್ತಾ ಇಲ್ವಲ್ಲ ನಾನು. ಸೊ ಕಾಲೇಜ್ಗೂ ಹೋಗಲ್ಲ, ಮೀಟೂ ಆಗಲ್ಲ ಪದೇ ಪದೇ. ಸೊ ನಾನು ಫ್ರೀ ಇದ್ದಾಗ ಅವಳು ಫ್ರೀ ಇರಲ್ಲ, ಅವಳು ಫ್ರೀ ಇದ್ದಾಗ ನಾನು ಫ್ರೀ ಇರ್ತಿರ್ಲಿಲ್ಲ. ಸೊ ಅದಕ್ಕೇ ಬರ್ತಾಳೆ ಅನ್ನೋದೇ ಒಂದು ಖುಷಿ ಆಗಿಬಿಟ್ಟಿತ್ತು ನನಗೆ. ಆ್ಯಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ವ, ಅವಳು ಎಷ್ಟು ಕ್ಯೂಟಾಗಿ ಮಾತಾಡ್ತಾ ಇದ್ದಾಳೆ ಅಂದರೆ ಆಟ ಆಡ್ತಾ ಇದ್ದಾಳೆ ಅದನ್ನ ಇಟ್ಕೊಂಡು. ಸೊ ಬನ್ನಿ ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೆಕ್ಕದೆ.
ಇನ್ನೂ ಸ್ವಲ್ಪ ಹೊತ್ತಿದ್ರೆ ಏನಾರು ರೈಸ್ ಏನಾರು ಮಾಡ್ತಿದ್ದೆ ನಾನು.
ಸಾಕು ಸಾಮಾನು ಅರ್ಧ ಇರುತ್ತೆ.
ಏ ತಗೊಳ್ಳೆ, ಅವ್ರು ತಿಂತಾರೆ, ಇಟ್ಕೊನಿ ತಿನ್ನು.
ಹಾಂ ಹಾಗೂ
ಇದು ಒಂದು ಚೆನ್ನಾಗೈತೆ ನೋಡು.
ಡಯಟ್ ಮೇಂಟೈನ್ ಮಾಡ್ತಿದ್ದಾಳೆ.
ಅಯ್ಯೋ ಅವನೇ 250 ಕ್ಯಾಲರಿ ಇರ್ತದೆ.
ನಾನು ಮಾಡ್ತಿದ್ದೀನಿ ಮೇಗ. ಹೊಟ್ಟೆ ಬಂದೈತೆ ಆಕಿಗೆ.
ನಾನೇನು ಡಯಟ್ ಏನಿಲ್ಲ ನೋಡಿ,
ಏ ಮೇಗ ತೆಳು ಕಾಣಿಸ್ತಿದೆ ಕಣ ಈಗ.
ಸೊ ಅವಳಿಗೂ ಕ್ಲಾಸ್ ಇತ್ತು ಆ್ಯಂಡ್ ಅದಕ್ಕಂತಲೇ ನಾವು ಆಚೆ ಹೋಗಲಿಲ್ಲ.
ಡಯಟ್ ಏನಿಲ್ಲ ನೋಡಿ ನಾನು. ಈಕಿ ನೈಟಿ ಹಾಕ್ದಾಗ ನೈಟಿ ಹಾಕಿದ್ದೆ, ಅದಕ್ಕೆ ತೆಳ್ಳಕ್ಕಾಗಲ್ಲ.
ಆ್ಯಂಡ್ ಪಾಪ ಬೇರೆ ಇದ್ಲಲ್ವ, ಸೊ ಅದಕ್ಕೆ ಮನೆಗೆ ನಾನು ಇವಳು ಬರೋ ಅಷ್ಟರಲ್ಲಿ ಡ್ರೈ ಜಾಮೂನ್ ಕೂಡ ಮಾಡಿದ್ದೆ.
ಚೆನ್ನಾಗಿತ್ತಲ್ಲ ಮೇಘನ್ ಬರ್ತಡೆಗೆ ಮಗಳಿಗೆ ಗಿಫ್ಟ್ ನಡೆ.
ಆ್ಯಂಡ್ ರೈಸ್ ಮಾಡೋಣ ಅಂದರೆ ಇವಳು ಬೇಗನೆ ಹೊರಟು ಬಿಟ್ಲು.
ಮೇಘಂಗಲ್ಲಿ ಅದಾಗಿಫ್ಟ್.
ಸೊ ಡ್ರೈ ಜಾಮೂನ್ ಮಾತ್ರ ಕೊಟ್ಟೆ.
ಚೆನ್ನಾಗೈತೆ ನೋಡು.
ಆ್ಯಂಡ್ ಇಲ್ಲಿ ಗೊಂಬೆ ನೋಡಿದ್ರಲ್ವ,
ಗೆದ್ದೆ.
ಏ
ಕ್ಯೂಟಾಗಿತ್ತು, ತುಂಬಾ ಚೆನ್ನಾಗಿ, ನನಗಂತೂ ಇಷ್ಟ ಆಯಿತು. ಆ್ಯಂಡ್ ಅವಳು ನನ್ನ ಸ್ಕೂಲ್ ಚೈಲ್ಡ್ಹುಡ್ ಫ್ರೆಂಡ್ ಅಂತ ಹೇಳಿದ್ನಲ್ವ, ಅವಳು ಹೊರಟಿದ್ಲು. ಅದಾದಮೇಲೆ ಇವರು ನನ್ನ ಕಾಲೇಜ್ ಫ್ರೆಂಡ್ಸ್ ಇಬ್ಬರೂ ಕೇಕ್ ಕಟ್ ಮಾಡಿಸಿದ್ರು. ಸೊ ಆ್ಯಂಡ್ ನಮ್ಮ ಚಿಕ್ಕು ನೋಡ್ರಿ ಯಾವ ಥರ ಮಾಡ್ತಾ ಇದ್ದಾಳೆ ಕೇಕ್ ನೋಡಿಬಿಟ್ಟು. ಸೊ ವಾಯ್ಸ್ ಓವರ್ ಏನು ಕೊಡಲ್ಲ, ರಿಯಲ್ ವೀಡಿಯೋನೇ ಹಾಕ್ತೀನಿ, ನೋಡ್ಕೊಂಡು ಬನ್ನಿ.
ನಂದ್ರ ಚೆನ್ನಾಗಿ ಬರ್ತದೆ.
ನೀನು ತಗೊಂಬಂದಿಲ್ಲ.
ನಿಂದು ಹೊಸದಾ?
Happy birthday to you. Happy birthday to you.
Birthday, happy birthday to you Megha.
Happy birthday to you ಮೇಘನಾ. Happy birthday to you.
ಅದನ್ನೇ ನೋಡ್ತದ ವಯಸ್ಸಿನಿ. ಬೇಗ ಮುರ್ದಂಗೆ ಹೋಯ್ತೈತದು. ಏ ಅಷ್ಟು ಬಂದಿಲ್ಲ. ಏನವ ವಯಸ್ಸಿನಿ? ಅಯ್ಯೋ ಸೇಮ ಇದು ಚುರ್ಚುರ್ ಬತ್ತಿ ಥರ ಉರಿತೈತಲ್ಲ.
ಏನ್ ಮಾಡ್ತಾ
ಅದು ರೆಡಿ ಆಗಲ್ಲ ನೋಡೋದು ಕಟ್ ಮಾಡಕ್ಕೆ. ಏ ನೀನೇನ್ ಕಟ್ ಮಾಡ್ತಿ ತೆಗಿಯತ್ಲಾಗ ಸೈಡಿಗೆ ಮಾಡಿ ಈ ಕಡೆಗೆ.
ಏನಿದು ಡಿಸೈನಾ? ಇದೇ ಸಾಂಗ್ ಯಾವ್ದಾದ್ರು ಸಾಂಗ್ ಬಂತು.
Happy birthday.
ಅವಳು ಇಷ್ಟು ಇಂಟ್ರೆಸ್ಟಾಗಿ ಕಟ್ ಮಾಡ್ತಾಳೆ ಅಂತ.
ಅಲ್ಲ,
ಕೇಕ್
ನನಗೆ
ಹಾಂ.
ಕೊಡ್ತಾಳಂತ ತಿನ್ನಕ್ಕೆ.
ಕೊಡ್ತಾಳಂತ ಅವಳು.
ಎಳೀತದಾಳ ಇಲ್ಲಿ. ಅಲ್ಲ.
ಏ, ನಿಂದಲ್ಲ ಅದು ಹೆಸರು.
ಅಲ್ಲ, ತಿನ್ನಕ್ಕೆ ಎಷ್ಟು ಆಸೆ ಪಾಪ.
ಅಲ್ಲ.
ಬ್ರೆಡ್ ಇಡೆ ಸ್ವಲ್ಪ.
ಅಷ್ಟೇ ಸಾಕು, ಬೇಡ ಜಾಸ್ತಿ. ಜೋರು ಆಯ್ತು ಬರ್ತಡೆ.
ಪಾಪ.
ಹಾಂ.
ಬರ್ರಿ ಇಬ್ರು.
ಹೋಗೆ ತೆಗಿಬೇಕ ಇಲ್ಲ.
ಇಬ್ರು ಬರ್ರಿ.
ಎಳಿತಾಳ ತಡಿ ಈಗ ಆಕಿ ನೋಡೋರ್ಗು ನೋಡಿ.
ಕ್ಯಾಮ್ರಾ ತಕ್ಕೋಕು.
ಇದು ತಕ್ಕಳಿ.
ಹೇಳಿ.
ಸ್ಪೆಕ್ಸ್ ತೆಗಿ.
ಅಯ್ಯ, ಎಲ್ಲೋತಿದು? ಒಂದು ನಿಮಿಷ.
ಇವತ್ತು ಅವ್ರೇನೋ ಸ್ವೀಟ್ ಎಲ್ಲ ತಿನ್ಸಾರಂತಲ್ಲ.
ವಯಸ್ಸರಿ ನೋಡಕ್ಕಾಗ್ತಿಲ್ಲ ನನಗೆ.
ಅಲ್ಲೋಡಲ್ಲಿ.
ಕುತ್ಕೊಳ್ಳೆ, ಕರೆಕ್ಟಾಗಿ ತಳ ಕುತ್ಕೊಳ್ಳ.
ಹ್ಮ್.
ಹಾಯ್ ವೈಸರಿ, ವೈಸರಿ. ತಲೆ ಅಕ್ಕ ಇಬ್ರು ಅಕ್ಕ ತೆಗಿ ತೆಗಿ.
ಅಯ್ಯೋ, ಕುತ್ಕೊಂಡ.
ನೋಡಿಲ್ ವಯಸ್ಸರಿ. ಓಯ್ ನೋಡಿ.
ನೀನ್ ಕೇಕ್ ಕೊಡೋರ್ಗು ಅಳ್ತಾಳ ಅವಳು. ಕೇಕ್
ಅಲ್ಲಿ ನೋಡಿ ಮಾಡೋದು.
ಕೈಯೇ ಬಂತು.
ಓ, ಆಸೆ ತಿನ್ನಕ್ ಪಾಪ.
ಓಯ್,
ತಂದ್ಯಾ?
ಓ, ನನಗೆ ಸ್ವಲ್ಪ, ನಾನಂತೂ ಸ್ವಲ್ಪ ತಿನ್ನಕ್.
ಕೇಕ್ ಅಲ್ಲೇ ಬಿಟ್ರೆ ಖಾಲಿ ಮಾಡ್ತಾಳೆ.
ಈಗ ಅವ್ರು ಹೋಗ್ರಿ ನೀವು.
ಮೇಘ ಹೊಡ್ದೆ ಬಿಡ್ತಾಳೆ ನೀನ್ ತಿನ್ನಿಸ್ಲಿಲ್ಲ ಅಂದ್ರೆ.
ಅಯ್ಯ ಪಾಪ.
ಕೇಕ್ ನೋಡ್ತಾಳ ಅವಳು. ಹೊಡಿ ನಿಮ್ಮ ಅಮ್ಮಂಗೆ ಹಾಕೊಂಡು.
ಅದು ತಿನ್ಬಾರ್ದು ಪೂಜಿ.
ಸಾಕು ಚಿನ್ನಿ.
ಹೋಕ್ಕ.
ಚೆನ್ನಾಗೈತಾ? ಟೇಸ್ಟ್ ಆಯ್ತಾ?
ಮೇಘಂಗ್ ಸರ್ಯಾಗಿ ಬೈತಾವಳೆ.
ಆಮೇಲೆ ಎಲ್ಲಾರು ಹೊಡಿ ಬೈತಾರಲ್ಲಿ ಮನೆಗೆ. ಇದು ಬರ್ತ್ಡೇ ಸ್ಪೆಷಲ್ ಡ್ರೈ ಜಾಮೂನ್ ಅವರೇ ಪ್ರಿಪೇರ್ ಮಾಡಿರೋದು.
ನೀನು ಹುಚ್ಚು
ನುಗ್ಗೆಕಾಯಿ ರೈಸ್ ಸ್ಪೆಷಲ್.
ಬಾಯ್ ಬಾಯ್. ಏಯ್ ಬಾಯ್ ಹೇಳ್ಬಿಡ್ರೆ. ಸೊ ಗೈಸ್, ನೋಡಿದ್ರಲ್ವಾ, ನನ್ನ ಫ್ರೆಂಡ್ಸ್ ಬಂದುಬಿಟ್ಟು ಬರ್ಡೇ ಸೆಲೆಬ್ರೇಟ್ ಮಾಡಿಸಿದ್ರು. ಆ್ಯಂಡ್ ಅದಾದಮೇಲೆ ಒಂದು ಇವತ್ತಿನ ಸ್ಪೆಷಲ್ಲು ಕೂಡ ವೀರವ್ರು ಹೇಳಿದರು ಅಂತ ಅಂದ್ಕೊತೀನಿ, ತೋರಿಸಿದ್ದಾರೆ. ಡ್ರೈ ಜಾಮೂನ್ ಮತ್ತು ನುಗ್ಗೆಕಾಯಿ ಬಿರಿಯಾನಿ. ಸೊ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಿಮಗೂ ಆ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ತಿಳಿಸ್ಕೊಡ್ತೀನಿ. ಎಲ್ಲರೂ ಹೋಗ್ತಾ ಇದ್ದಾರೆ, ತಡಿ ತೋರಿಸ್ತೀನಿ. ರಿಟರ್ನ್ ಮತ್ತೆ ಕಾಲೇಜ್ಗೆ ಹೋಗ್ಬೇಕಂತೆ, ಸೊ ಹೋಗ್ತಾ ಇದ್ದಾರೆ. ಸೊ ನೋಡಿದ್ರಲ್ವಾ, ನೆಕ್ಸ್ಟು ನಾವು ದೇವಸ್ಥಾನಕ್ಕೆ ಹೋಗಬೇಕು. ಅದರ ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ.
ಸೊ ನನ್ನ ಫ್ರೆಂಡ್ಸ್ ಹೋಗಿ ಸ್ವಲ್ಪ ಹೊತ್ತಿಗೆ ನನ್ನ ಬ್ರದರ್ ಒಬ್ಬರು ಬಂದುಬಿಟ್ಟು ಕೇಕ್ ಕಟ್ ಮಾಡಿಸಿದ್ರು. ಅದಾದಮೇಲೆ ನಾವು ಟೆಂಪಲ್ಗೆ ಹೋದ್ವಿ. ಅದರದ್ದು ವೀಡಿಯೋನ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಅದನ್ನು ನೋಡ್ಕೊಂಡು ಬನ್ನಿ. ಎಸ್, ನಾವು ಬಂದಿದ್ದು ದುಗ್ಗಮ್ಮ ದೇವಸ್ಥಾನಕ್ಕೆ. ಸೊ ರಶ್ ತುಂಬ ಕಮ್ಮಿ ಇತ್ತು. ಸೊ ಬೇಗ ಬೇಗ ಮುಗಿಸ್ಕೊಂಡು ಬಂದ್ವಿ. ಆ್ಯಂಡ್ ಆಚೆ ಕಡೆ ಸ್ಟೇರ್ಸ್ ಮಾಡ್ತಾಯಿದ್ದಾರೆ, ಮೆಟ್ಲುಗಳು ಜಾತ್ರೆಗಂತ ಮಾಡ್ತಾರಲ್ವ, ಸೊ ಅದನ್ನು ಆಗಲೇ ತಯಾರಿ ಮಾಡ್ತಾಯಿದ್ರು. ನೆಕ್ಸ್ಟ್ ಇಯರ್ ಮೇ ಬಿ ದುಗ್ಗಮ್ಮನ ಜಾತ್ರೆ ಇದೆ. ಆ್ಯಂಡ್ ಯಾವಾಗ ಏನು ಅಂತೇಳಿ ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ. ಆ್ಯಂಡ್ ನೆಕ್ಸ್ಟ್ ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಬಂದಿದ್ದು ಹರಿಪ್ರಿಯಾ ಚಾಟ್ಸ್ಗೆ. ಸೊ ಇಲ್ಲಿ ಏನೋ ಒಂಥರ ಸ್ಪೆಷಲ್ ಅಂತ ಅನ್ನಿಸ್ತು, ಯಾಕಂದರೆ ಸಿಹಿ ಕಹಿ ಚಂದ್ರು ಅವರಿದ್ದಾರಲ್ವ, ಸೊ ಅವರು ವಿಸಿಟ್ ಕೊಟ್ಟು ರಿವ್ಯೂಸ್ ಕೊಟ್ಟಿದ್ದರು. ಆ್ಯಂಡ್ ಓಕೆ ಓಕೆ, ಇದು ಮಂಜುಳಾ ಮಂಡಕ್ಕಿ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ನಾವು ದಹಿ ಬ್ರೆಡ್, ಇದೆರಡ ನಾವು ಚೂಸ್ ಮಾಡ್ಕೊಂಡು ತೊಗೊಂಡಿದ್ದು. ಸೊ ಇಷ್ಟ ಆಯಿತು. ನೀವು ಯಾರಾದ್ರು ಬಂದರೆ ಒಂದು ಸರಿ ವಿಸಿಟ್ ಕೊಡಿ. ಆ್ಯಂಡ್ ಎಲ್ಲಿ ಅಂತಂದರೆ ಗಣೇಶನ ದೇವಸ್ಥಾನ ಇದೆ ಅಲ್ವಾ, ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗೋ ರೋಡಲ್ಲಿ ಅಲ್ಲಿ ಅಪೋಸಿಟೇ ಬರುತ್ತೆ. ಸೊ ವಿಸಿಟ್ ಕೊಡಿ.
ಇವಾಗ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ನೆಕ್ಸ್ಟ್ ಬಂದಿರೋದು ಹರಿಪ್ರಿಯಾ ಚಾಟ್ಸ್ಗೆ. ಸೊ ಇಲ್ಲಿ ಸ್ಪೆಷಲ್ ಏನಪ್ಪ ಅಂತಂದರೆ ಮಂಜುಳಾ ಮಂಡಕ್ಕಿ. ಸೊ ಅದನ್ನು ಫಸ್ಟು ಟ್ರೈ ಮಾಡ್ತಾ ಇದ್ದೀವಿ. ಅದಾದಮೇಲೆ ನೆಕ್ಸ್ಟ್ ಏನು ಟ್ರೈ ಮಾಡ್ತೀವಿ ತೋರಿಸ್ತೀನಿ ಬನ್ನಿ.
ಇದನ್ನು ತಿಂದ್ಬಿಟ್ಟು ಆಮೇಲೆ ಸಿಗ್ತೀನಿ.
ಸೊ ದೇವಸ್ಥಾನ, ಚಾಟ್ಸು ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ವೀರು ಅವ್ರು ಕೂಡ ಕೇಕ್ ಕಟ್ ಮಾಡಿಸಿದ್ರು. ಸೊ ಇದೊಂಥರ ಡಿಫ್ರೆಂಟಾಗಿತ್ತಂತೆ ಕ್ಯಾಂಡ್ಲು. ಬೇರೆಯವ್ರು ನೋಡಿರ್ಬೋದು, ಬಟ್ ನಾನು ಫಸ್ಟ್ ಟೈಮ್ ನೋಡಿದ್ದು ಅಂತ ಹೇಳ್ಬಿಟ್ಟು ವೀರು ಅವರು ತಗೊಬಂದರು. ಆ್ಯಂಡ್ ಅಂತ ಏನು ಸ್ಪೆಷಾಲಿಟಿ ಇರಲಿಲ್ಲ guys.
Happy birthday to you, happy birthday,
Birthday to you, happy birthday to you, happy birthday to you ಮೇಘನಾ,
To you, happy birthday to you, Megha.
happy birthday to you.
day to you. ನೀನೇನು ಹಂಗೆ ಡ್ಯಾನ್ಸ್ ಅಲ್ಲೋಡ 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 ಅಲ್ಲೋಡ.
ನೋಡಲ್ಲಿ ನೋಡಲ್ಲಿ. ಅದೇ ನಾ ಕೆಳಗಿಂದ ಬರ್ತಾ ಇದೀನಿ ಹಿಂಗೆ ಅಂತ ನೋಡಿ.
ಏ ಅಪ್ಪಾಜಿ, ಅಲ್ಲೋಡಲ್ಲಿ. ತಾತ ನೋಡಲ್ ತಾತ.
ಅಮ್ಮ.
ಕೇಕ್ ನೋಡ್ತಿದ್ದಾಳೆ.
ಹಲೋ, ನಾನು ನೋಡಿದ್ದಕ್ಕೆ.
ಅಲ್ಲೋಡ ಅಲ್ಲೋಡ ಅವ್ನು ನೋಡು.
ಅಮ್ಮ.
ಸೊ ಗೈಸ್, ಇವಾಗ ತಾನೇ ಮನೆಗೆ ಬಂದ್ವಿ. ಆ್ಯಂಡ್ ಇಷ್ಟೇ ಬರ್ಡೇ ವ್ಲಾಗ್ ಆಗಿತ್ತು ಇದೆಲ್ಲ. ಆ್ಯಂಡ್ ವೀರು ಅವರು ಗಿಫ್ಟ್ ಏನು ಕೊಟ್ರಿ? ವೀರು ಗಿಫ್ಟ್ ಏನು ಕೊಟ್ರಿ? ಸೊ ಗಿಫ್ಟ್ ನಮ್ಮ ಗಿಫ್ಟ್ ಅಲ್ಲೇ ಇದೆ. ಆ್ಯಂಡ್ ಯಾವುದೇ ಥರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿರಲಿಲ್ಲ ನಾನೇನು, ಯಾಕಂದರೆ ಗಿಫ್ಟೇನು ಎಲ್ಲ ಟೈಮಲ್ಲೂ ನನಗೆ ಗಿಫ್ಟ್ ಸಿಗ್ತಾನೇ ಇರುತ್ತೆ. ಅವ್ರಿಗೆ ಆದಾದಾಗ ಕೊಡಿಸ್ತಾ ಇರ್ತಾರೆ. ಬಟ್ ನಾನು ಬರ್ಡೇ ಟೈಮಲ್ಲೇ ಕೊಡಿಸ್ರಿ ಅಂತ ಯಾವತ್ತೂ ಕೇಳಿಲ್ಲ, ಕೇಳೋದು ಇಲ್ಲ. ಅವ್ರಿಗೆ ಯಾವಾಗ ಮನ್ಸಿಗೆ ಬರುತ್ತೋ ಅವಾಗ ಕೊಡಿಸ್ಬಿಡ್ತಾರೆ. ಸೊ ಈ ಟೈಮಲ್ಲಿ ಅವ್ರು ಏನೇನೋ ಅಂತ ಕೇಕ್ ಕಟ್ ಮಾಡಿಸಿದ್ರು. ಆ್ಯಸ್ ಯೂಶ್ವಲ್ ನೀವು ನೋಡಿದ್ರಲ್ವಾ. ಸೊ ಕೇಕ್ ಕಟ್ ಮಾಡಿಸಿ ಒಂದು ಸ್ವಲ್ಪ ಲಾಸ್ಟ್ ಆವಾಗ ಬಟ್ಟೆ ಕೊಡಿಸಿದ್ರು. ಸೊ ಅದನ್ನೇ ಇವತ್ತು ಹಾಕ್ಕೊಂಡಿದ್ದಷ್ಟೇ. ಆ್ಯಂಡ್ ಅದೇ ಪಿಂಕ್ ಕಲರ್ ಡ್ರೆಸ್ ತೋರಿಸಿ ಹಾಕ್ಕೊಂಡಿದ್ನಲ್ವ, ಅದೇ ಅವತ್ತು ಕೊಡಿಸಿದ್ದು. ಆ್ಯಂಡ್ ಗಿಫ್ಟ್ ಅಂತ ಏನೋ ನಾನು ಕೊಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆ್ಯಂಡ್ ತಲೆನೂ ಕೆಡಿಸ್ಕೊಳ್ಳಲ್ಲ ಅದ್ರ ಬಗ್ಗೆ. ಸೊ ಅವ್ರಿಗೆ ಯಾವಾಗ ಕೊಡಬೇಕು ಅನಿಸುತ್ತೋ ಅವಾಗ ಕೊಡ್ತಾರೆ ಅಲ್ವಾ. ಸೊ ಇಷ್ಟ ಗೈಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಅವರೆಲ್ಲ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.